ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೆ ಬದುಕಬೇಕು.
ನೀನೇ ಜೀವನ, ನೀನೇ ನನ್ನ ಚೇತನ. ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು.
ನೀನೇ ಜೀವನ, ನೀನೇ ಚೇತನ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ನೀನು ತುಂಬಿರುವೆ. ದೇವತೆಯಾಗಿ ಈ ಮನೆಯನ್ನು ನೀನು ತುಂಬಿರುವೆ.
ಅರಗಿನೇ ಎಲ್ಲ ನೀ ಬಂದು ನಿಂತು, ಕಾಣದೆ ನೀನು ಹೋದರೆ ನಾನು ನಿನ್ನಿರದೆ ಇರಲಾರೆ ನಾನು.
ನನಗಾಗಿ ನೀ, ನಿನಗಾಗಿ ನಾ ಸುವರ್ಣ, ನನಗಾಗಿ ನೀ, ನಿನಗಾಗಿ ನಾ ಕೊನೆವರೆಗೆ ಬದುಕಬೇಕು. ನೀನೇ ಜೀವನ, ನೀನೇ ಚೇತನ. ನನ್ನ ಮನದ ಮನೆಯಲ್ಲಿ ಬಂದು ನೀ ಬಂದು ನಿಂತೆ, ಕಾಣದೆ ನೀನು ಹೋದರೆ ನಾನು ಹಾಗೆಯಲ್ಲಿ ತಾಳೆ ನಾನು. ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ನೀನೇ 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 ತಾನೇ ಈ ಜನ್ಮದ ಕಲ್ಪನೆ. ನೀನೇ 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 ತಾನೇ ಆ ಜನ್ಮದ ಕಲ್ಪನೆ. ಲಾ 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 ಲಾ.
ಸುನೀಲ್, ಸುವರ್ಣ, ಏನು ಮಾಡ್ತಿರುವಿರಿ ನೀವು? ಇದೇನ್ ಸುನೀಲ್, ಗೆಳೆಯನೆಂದು ನನ್ನ ತಂಗಿ ಹತ್ತಿರ ಮಾತನಾಡಲು ಬಿಟ್ಟರೆ ಅವಳ ಮೇಲೆ ಕೈ ಹಾಕಿ ಬಿಟ್ಟೆಯಾ? ಏನು ಸುವರ್ಣ, ಇದೇನಮ್ಮ ನೀನು ಕಲಿತು ಬಂದದ್ದು?
ಅಣ್ಣ, ನಾನು ಇವರನ್ನ ತುಂಬಾ ಪ್ರೀತಿಸ್ತಾ ಇದ್ದೀನಿ ಅಣ್ಣ.
ಹೌದು ಜಗನ್ನಾಥ್, ನಾನು ಇವಳನ್ನು ಮನಸ್ಪೂರ್ವಕವಾಗಿ ಪ್ರೀತಿಸುತ್ತಾ ಇದ್ದೇನೆ. ನೀನು ಒಪ್ಪುವುದಾದರೆ ಮದುವೆಯಾಗಲು ಸಿದ್ಧ.
ಹೌದಣ್ಣ, ಪ್ಲೀಸ್ ಒಪ್ಪಿಗೆ ಕೊಡಣ.
ಓಹೋ, ಇಲ್ಲಿಗೆ ಬಂದಿದೇನು ನಿಮ್ಮಿಬ್ಬರ ಪ್ರೇಮ ನಟನೆ? ಬೇಡಮ್ಮ ಸುವರ್ಣ, ಇವರು ಈ ಊರಿನ ಗರ್ಭ ಶ್ರೀಮಂತರು, ಮೇಲಾಗಿ ಊರಿನ ದೊರೆಯಂತಿರುವ ರಾಮಜ್ಜನ ಮನೆ ಮಗ. ಇವರ ಜೊತೆ ಸ್ನೇಹ ಸಂಬಂಧ ಬೆಳೆಸೋದು ಕಾಗೆ ಕೋಗಿಲೆ ಆದಿತೆ. ಬೇಡಮ್ಮ ಸುವರ್ಣ, ಇವರಿಗೆ ವರದಕ್ಷಿಣೆ ಕೊಡುವಷ್ಟು ಶಕ್ತಿ ನಮ್ಮಲ್ಲಿಲ್ಲ. ಬೇಡ, ನಡೆ ಹೋಗೋಣ.
ನಿಲ್ಲು ಜಗನ್ನಾಥ್, ನಾನು ಒಬ್ಬ ಶ್ರೀಮಂತನೆಂದು ನನಗೆ ಅಹಂಕಾರ ಇಲ್ಲ. ನಿನ್ನ ಜೊತೆ ಸ್ನೇಹವನ್ನೇ ಬೆಳೆಸ್ತಿರ್ಲಿಲ್ಲ. ನಿನ್ನ ಕಡೆ ಹಣ ಐತಿ, ನೀನು ಒಬ್ಬ ಶ್ರೀಮಂತನೆಂದು ನನಗೆ ಚೆನ್ನಾಗಿ ಗೊತ್ತು. ವರದಕ್ಷಿಣೆಯಂತೂ ಕೇಳಲಾರೆ. ಸುಸಂಪನ್ನಾದ ಹೆಣ್ಣೊಂದಿದ್ದರೆ ಅದೇ ವರದಕ್ಷಿಣೆ ಎಂದು ತಿಳಿದಿದ್ದೇವೆ. ಅದಕ್ಕೆ ನಿನ್ನ ತಂಗಿಯನ್ನು ನನ್ನ ಕೈ ಹಿಡಿಸಿ ಪುಣ್ಯ ಕಟ್ಟಿಕೋ ಮಾರಾಯ.
ನೋಡು ಸುನೀಲ್, ಇದ್ದ ವಿಷಯವನ್ನು ಇದ್ದಂತೆ ಹೇಳಿದರೆ ಮನಸ್ತಾಪವಾದಿತು ಅಂತ.
ಅದೇ ಯಾವ ವಿಷಯ ಹೇಳಿಬಿಡೋಲ್ಲ, ಪರವಾಗಿಲ್ಲ.
ಸುನೀಲ್, ನಿಮ್ಮ ತಮ್ಮ ಹಾಗೂ ನಿಮ್ಮ ಅತ್ತೆಗೆ ಸಾವಿತ್ರಮ್ಮ ಈ ಮದುವೆಗೆ ಖಂಡಿತವಾಗಿ ಒಪ್ಪಿಗೆ ಕೊಡಲಾರರು.
ನಿನ್ನ ತಮ್ಮ ಹಾಗೂ ನಿನ್ನ ಅತ್ತಿಗೆ ಇದಕ್ಕೆ ಒಪ್ಪಿಗೆ ಕೊಟ್ಟರೆ ನಿನ್ನ ಅಣ್ಣ ಹಾಗೂ ನಿಮ್ಮ ತಂದೆ ಖಂಡಿತವಾಗಿ ಮದುವೆ ಒಪ್ಪಿಕೊಳ್ಳುವುದಿಲ್ಲ. ಒಂದು ವೇಳೆ ನನ್ನ ತಂಗಿಯ ಮದುವೆ ಅರ್ಧಕ್ಕೆ ನಿಂತು ಹೋದರೆ, ಅವಳು ಆತ್ಮಹತ್ಯೆ ಮಾಡಿಕೊಂಡರೆ ಯಾರು ಹೊಣೆ? ಬೇಡ ಸುನೀಲ್, ನಾವಿನ್ನು ಬರುತ್ತೇವೆ.
ನೋಡು ಜಗನ್ನಾಥ್, ಯಾರ ಒಪ್ಪಿಗೆ ಅವಶ್ಯಕತೆಯು ನನಗೆ ಬೇಕಾಗಿಲ್ಲ. ಒಪ್ಪಿದರೆ ಒಳಿತು, ಒಪ್ಪದಿದ್ದರೆ ನಾನೇ ಸುವರ್ಣನ್ನು ಕರೆದುಕೊಂಡು ಹೋಗಿ ರಿಜಿಸ್ಟರ್ ಮ್ಯಾರೇಜ್ ಮುಖಾಂತರ ಮದುವೆಯಾಗುತ್ತೇನೆ. ಇದರಂತೆ ವಚನ ಕೊಡುವೆ.
ಸುನೀಲ್, ನನ್ನ ತಂಗಿ ಏನು ಅರಿಯದ ಮುಗ್ಧ ಬಾಲೆ. ಅವಳಿಗೆ ಕಷ್ಟಗಳೆಂಬ ಶಬ್ದಗಳು ಅವಳ ಕಿವಿಗೆ ಬೀಳದ ಹಾಗೆ ನೋಡಿಕೊಂಡು ಬಂದಿರುವೆ. ಅವಳನ್ನು ಈಗ ಮದುವೆ ಮಾಡಿಕೊಟ್ಟರೆ ನನ್ನ ಮನಸ್ಸು ಏಕೋ ಒಪ್ಪುತ್ತಿಲ್ಲ. ಅವಳನ್ನು ತುಂಬಾ ಪ್ರೀತಿಯಿಂದ ಸಾಕಿ ಸಲುಹಿದ್ದೇನೆ. ಒಂದು ವೇಳೆ ಮದುವೆ ಮಾಡಿಕೊಟ್ಟರೆ, ಅವಳನ್ನು ಇಲ್ಲ ಸಲ್ಲದ ಕಷ್ಟಗಳನ್ನು ಕೊಟ್ಟರೆ ಅವಳ ಗತಿ ಏನು ಸುನೀಲ್, ಅವಳ ಗತಿ ಏನು?
ವಿವೇಚನೆ ಮಾಡಬೇಡ ಮಿತ್ರ. ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನಿನ್ನ ತಂಗಿಯನ್ನು ಪ್ರೀತಿಸುತ್ತಾ ಇದ್ದೇನೆ. ಒಂದು ವೇಳೆ ನಮ್ಮ ಮನೆಯಲ್ಲಿ ನಮ್ಮ ಪ್ರೀತಿಗೆ ಯಾರಾದರೂ ಅಡ್ಡಿ ಆದರೆ ಅಂದ್ಯ ಮನೆಯನ್ನು ಒಡೆದು ಇಬ್ಬಾಗ ಮಾಡುವೆ. ಒಂದಾಗಿದ್ದ ಅಣ್ಣ ತಮ್ಮಂದಿರ ಹೃದಯ ಒಡೆದು ಹಾವು ಮುಂಗುಸಿ ತರ ಕಾದಾಡುವೆ. ಇದಕ್ಕೆ ತಪ್ಪಿಗೆ ನಾನು ಏನಾದರೂ ನಡೆದಿದ್ದೆ ಆದ್ರೆ ನನ್ನ ತಂದೆಗೆ ನಾನು ಹುಟ್ಟಿಲ್ಲ ಎಂದು ತಿಳಿದುಕೋ. ಈಗಲಾದರೂ ಒಪ್ಪಿಗೆನಾ?
ಆಗಲಿ ಸುನೀಲ್, ನಿನ್ನ ಮಾತಿನಂತೆ ಇಂದಿನಿಂದಲೇ ಮದುವೆ ತಯಾರಿಯನ್ನು ಮಾಡೋಣ. ನಡೀರಿ ಹೋಗೋಣ.
ಹಾ, ನಂದಿಷ್ಟು ಸ್ವಲ್ಪ ಕೆಲಸವಿದೆ, ನಾನು ನಾಳೆ ಬರುತ್ತೇನೆ.
ಹಾ ಸುನೀಲ್, ಬಾ, ಮನೆವರೆಗೂ ಬಂದು ಊಟ ಮಾಡ್ಕೊಂಡು ಹೋಗುವಂತೆ.
ಆಗಲೇ ನಡೆಸೋಣ, ಬರುತ್ತೇನೆ.
ಆಹಾ, ಈಗಲೇ ಶುರು ಆಯ್ತಲ್ಲ ನಿಮ್ಮಿಬ್ಬರ ಪ್ರೇಮ ನಾಟಕ.
ನಾಟಕ್ ಮಾವ, ನನ್ನ ನೋಡ್ತಾನ ನಾಟಕ್ ಮಾವ, ನೋಡ್ತಾನ ನಾಟಕ್ ಮಾವ, ನನ್ನ ನೋಡ್ತಾನ ನಾಟಕ್ ಮಾವ. ಕಾಮಾವು जायला उशीर जायला, कामाव जायला उशीर जायला, बघताय रिक्षावाला तो वाट माझ्या, बघताय रिक्षावाला, बघताय रिक्षावाला तो वाट माझ्या, बघताय. ಅಲ್ಲ.
आने से उसके आए वहाँ, जाने से उसके जाए वहाँ, बड़ी मस्तानी है, मेरी महबूबा, मेरी जिंदगानी है मेरी महबूबा। आने से उसके आए बहार, जाने से उसके जाए बहार, बड़ी मस्तानी है मेरी महबूबा, मेरी जिंदगानी है मेरी महबूबा।
ಮಾಮ, ನೀವು ನಮ್ಮ ಮಾಮಗಳನ, ನೀವು ನಮ್ಮ ಅಣ್ಣ ತಮ್ಮರದ್ರಿ. ಏ ಇಲ್ಲ ಬೀಲ ನೋಡಿ ಎಷ್ಟ್ ಚಂದ ಕೂತಾರ ಇವ್ರು. ದೇವ್ರಿಗೆ ಇವ್ರಿಗೆ ಏಟ್ರ ಪರಕ್ ಐತೆ. ಗಪ್ಪಣ ಕೂತಾವ್, ನೀವ್ ಯಾಕೆ ಗಪ್ ಕುಂಡ್ರಬಾರ್ರಿ ನಿಮ್ಮ ಇಟ್ಟು ತುರುಕಲಿ. ಏಯ್ ಇಲ್ಲಿ ನಾ ಯಾವಸ್ಥಾನ ಕೇಳ.
ಎಬ್ಬಸ್ ಎಬ್ಬಸ್. ಹಂಗ ಎತ್ಬೇಡ, ಸುಮ್ ಕುಂದ್ರಲ್ಲ ಅವ್ರ. ಹಂಗ ಎತ್ತಿ ಅಂದ್ರ
ನನ್ನ ಪ್ರಕಾರ ನಾ ಎತ್ತರ ಅವ್ರದೇನ
ಒಳಗೆ ಹೆಂಗ ಹೆಂಗಾರ ಆತವ್ರಿಗೆ.
ಕಣ್ಣು ಮುಚ್ಕೊಂಡ್ ಕುಂಡ್ರಿ ಅಪ್ಪ. ಏಯ್ ಇಲ್ಲಿ ನಾ ಯಾವಸ್ಥಾನ ಕೇಳು. ಹಬ್ಬದ ನೆವ ಮಾಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾ ದೂರಾಗೇನ. ಹಬ್ಬಕ್ಕಂತ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಮಾವ ನಾ ದೂರಾಗೇನ. ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ, ಬರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರ್ಸೇನ. ಪ್ರೀತಿ ಮಾಡಿ ಮರ್ತೋಗಿ ಕಣ್ಣೀರ ತರ್ಸೇನ, ನಿನ್ನ ಚಿಂತ್ಯಾಗ ಅನ್ನದಾಗಳ ಉಂಡಿಲ್ಲೋ ನಾನು.
ನಾ ಕೊಟ್ಟ ಮೊಗ ಬಟ್ಟ ತಗದೇನ, ಜೀವನದ ಪ್ರೀತಿ ಉಗದೇನ. ನಾ ಕೊಟ್ಟ ಮೊಗ ಬಟ್ಟ ತಗದೇನ, ಜೀವನದ ಪ್ರೀತಿ ಉಗದೇನ. 100 ವರ್ಷದ ಪ್ರೀತಿನ 3 ದಿನದಾಗ ಮುರದೇನ. ನಾ ಕೊಟ್ಟ ಮೊಗ ಬಟ್ಟ ತಗದೇನ, ಜೀವನದ ಪ್ರೀತಿ ಉಗದೇನ.
ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟಿನಿ ಕೈ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರಕ ಕೊಟ್ಟಿನಿ ಕೈ. ತಪ್ಪಿದ್ರ ನನ್ನ ಬೈಯಿ ನಾ ಎಲ್ಲದಕ್ಕೂ ಸೈ, ತಪ್ಪಿದ್ರ ನನ್ನ ಬೈಯಿ ನಾ ಎಲ್ಲದಕ್ಕೂ ಸೈ. ಮಾಡಿದ ತಪ್ಪಿಗೆ ಉರ್ಲಾ ಕೊಂಡಿ ಸಾಯಿ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟಿನಿ ಕೈ.
ಬಂದರ ಬಾಯಿಲ್ಲ ಹೊಯ್ಕೊತ್ತ ಹೋಗ, ಬಂದರ ಬಾಯಿಲ್ಲ ಹೊಯ್ಕೊತ್ತ ಹೋಗ ಐಶ್ವರ್ಯರಯ್ಯನ.
ನಿಮ್ಮ ಅಕ್ಕ ಅದನ್ನ
ಬಂದರ ಬಾಯಿಲ್ಲ ಹೊಯ್ಕೊತ್ತ ಹೋಗ, ಬಂದರ ಬಾಯಿಲ್ಲ ಹೊಯ್ಕೊತ್ತ ಹೋಗ ಐಶ್ವರ್ಯರಯ್ಯನ. ಏನ ಐಶ್ವರ್ಯರಯ್ಯನ? ಏ
ಹೇಳಿ ಅಣ್ಣ.
ನಿನಗೇನು ಬಂಗಾರ ತ್ಯಾದೇನ, ನಿನಗೇನು ಬಂಗಾರ ತ್ಯಾದೇನ, ನಿನಗೇನು ಬಂಗಾರ ತ್ಯಾದೇನ, ನಿನಗೇನು ಬಂಗಾರ ತ್ಯಾದೇನ.
ಮುಂದ ಬಾಯಲ್ಲಿ, ಮುಂದ ಬಾಯಲ್ಲಿ. ಎಷ್ಟ್ ಚಂದ ಹಾಡ್ತೀಯ. ಅದ ಹಂಗಲ್ಲ, ನಾ ಪುಸ್ತಕ ಕೇಳ.
ಜಡ್ಸು ಜಡ್ಸು.
ಬಂದವ ಎಷ್ಟೇನ ಹೋಗ್ಯಾವ ಎಷ್ಟ, ಬಂದವ ಎಷ್ಟೇನ ಹೋಗ್ಯಾವ ಎಷ್ಟ, ಮ್ಯಾಲಿಂದ ಬಿದ್ದೇನ ನೀ ಏನ ಮ್ಯಾಲಿಂದ ಬಿದ್ದೇನ ದೋಸ್ತ, ನೀ ಏನ ಇಟ್ಟುಕೊಂಡಾವೇನ ಎಲ್ಲ ಕಟ್ಟಕೊಂಡಾವೇನ, ನೀ ಏನ ಇಟ್ಟುಕೊಂಡಾವೇನ ಎಲ್ಲ ಕಟ್ಟಕೊಂಡಾವೇನ. ಬಂದವ ಎಷ್ಟೇನ ಹೋಗ್ಯಾವ ಎಷ್ಟ, ಬಂದವ ಎಷ್ಟೇನ ಹೋಗ್ಯಾವ ಎಷ್ಟ, ಮ್ಯಾಲಿಂದ ಬಿದ್ದೇನ ನೀ ಏನ ಮ್ಯಾಲಿಂದ ಬಿದ್ದೇನ. ನೀ ಏನ ಇಟ್ಟುಕೊಂಡಾವೇನ ಇಲ್ಲ ಕಟ್ಟಕೊಂಡಾವೇನ, ನೀ ಏನ ಇಟ್ಟುಕೊಂಡಾವೇನ ಇಲ್ಲ ಕಟ್ಟಕೊಂಡಾವೇನ. ಯಾವನೇ
ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ ಹಾಕಬೇಡ ಕಣ್ಣೀರ. ಮೂರು ದಿನದ ಸಂತಿ ಚಿಂತಿ ಮಾಡಬೇಡ ಸರಳಿನ ಸಂಸಾರ. ಹುಡುಗಿ ಸರಳಿನ ಸಂಸಾರ, ನಿಂದು ಸರಳಿನ ಸಂಸಾರ.
ನೀವು ಆಂಟಿ ಆಗ್ತಾ ಇಲ್ಲ.
ಮಾಸ್ತರ, ನೀ ಮೈಕ್ ಮುಟ್ಟಿದೀನಿ ಲವರ್ ಮೇಲೆ ಆದಿತ್ತ ಮಾಮ. ಏನೇ ಇದ್ರು ತಿಂಡಿ ನನಗ ನಿನಗ ಬೀಳಿ, ನಿನಗ ನೇಗ್ಲಿಕ್ಕ
ಹೋಗಿ ಎಟ್ ಹೋಗಿ ತೊಗಿ ಆದ್ರ ನಾವು ತಾಳಿಗೆ ಮೇಳಿಗೆ ಸಜ್ಜಾಗಂಗಲ್ತೆ ಹೋಗ್ಯಲಿಗೆ ನಿಟ್ಟೆ.
ನಿನಗ ನೇಗ್ಲಿಕ್ಕ ನಿಮ್ ಸಪೋರ್ಟ್ ಕೊಟ್ಟರು ಕರ್ಕೊ.
ಹಂಗಂದ ಒಟ್ಟ ಟೇಜ್ ಮೇಲೆ ಬರ್ತಾರ.
ನಾವು ಒಬ್ಬಕ್ಕೆ ಸಿಂಗಲ್ ಸಿಂಹ ಬಂದ ಬಿಡ. ಏನ ಜರ ಮೈಕ್ ಸೌಂಡ್ ಇಡ, ಯಾಕಂದ್ರ ಧ್ವನಿ ಇಲ್ಲ. ಮಾಮನ ಮುಂದೆ ಅಸಹ್ಯ ಅಂದ್ರೆ ಮುಂಜಾನೆ ಎದ್ದು ನಿನಗ ನನಗ ಜಗಳ ಆಗತ್ತೆ. ಏಯ್ ಇಲ್ಲಿ ನಾ ಯವಸ್ಥನೆ ಕೇಳ. ಹದಗೆಟ್ಟ ಹೋಗ್ಯದ ಜೀವನ, ಫೋನ್ ಮಾಡವಲ್ಯೋ ನಿನ್ನ ಉಣ. ಹದಗೆಟ್ಟ ಹೋಗ್ಯದ ಜೀವನ, ಫೋನ್ ಮಾಡವಲ್ಯೋ ನಿನ್ನ ಉಣ. ಯಾಕರ ಹತ್ತಿನೋ ನಿನ್ನ ಬೆನ್ನ, ಓದಿರ ಹಿಡಿತೀನಿ ನೌಕರಿನ, ಹಗರತ ಕೊಟ್ಟಿ ನನ್ನ ಮನ್ನ, ದೇವರು ಬುದ್ಧಿ ಕೊಟ್ಟಿಲ್ಲೇ ನಾನು ತೇತಿ ನನ್ನ ಪ್ರಾಣ, ಮಾಡಿದಿ ಮೋಸನ. ಹದಗೆಟ್ಟ ಹೋಗ್ಯದ ಜೀವನ, ಫೋನ ಮಾಡವಲ್ಯೋ ನಿನ್ನ ಉಣ, ನಿನ್ನ ಉಣ, ನಿನ್ನ ಉಣ, ನಿಮ್ಮವ್ವನ.
ನಿಂದು ಇರೋದೇ ಮೂರು ಬಟ್,
ಅದೇನು ಸೊಂಟ ಮತ್ತೇನೈತೆ ಕುಣಸ ಕುಣಸಿ ಹಂಗ. ಯವಶ್ ಯವಶ್.
ಹೌದಲ್ಲ ಬೌರಂಗಿ? ಜಡ್ಸು ಜಡ್ಸು.
ನಿಂದು ಇರೋದೇ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ನಿಂದು ಇರೋದೇ ಮೂರು ಬಟ್ಟ, ಅದಕ್ಕಾಗಿ.
ಇದಕ್ಕೆ ಅದೇನೋ ಅಂತಾರಲ್ಲ, ಏನೋ ಉತ್ತರ ಕರ್ನಾಟಕ ಭಾಷೆ ಒಳಗೆ ಏನೋ ಅಂತಾರಲ್ಲ, ರೂಢಿ ಇಲ್ಲ ಇದಕ್ಕೆ. ನಮಗ ಅಂತ ಸೌಂಡ್ ಎಲ್ಲ ಬೇಡ, ಚಿಂಚಾಕ ಚಿಂಚಾಕ. ನಮಗೇನಿದ್ರು ಮಮ್ಮ ಹೌದಾ ಹುಲಿ ಲೇ ನಿನ್ನವನು ಯಾವ ಸಲ
ನಿಂದು ಇರೋದೆ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಮೊಬೈಲ್ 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 ತಪ್ಪು ತಿಳ್ಕೊಬೇಡ.
ಏನ ಹಿಂಗಾರ ನನ್ನ ಸೂಟಿ ಮುಂದೆ ಕೂತದ ಬಾಯಿ ತಗದಾವ್,
ಮೊಬೈಲ್ ಇರೋದೆ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ.
ಬಾಳ ತ್ರಾಸ.
ನಿಂದು ಇರೋದೆ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಮೊಬೈಲ್ ಇರೋದೆ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತೆತ್ತಿ ಹೋತಲ್ಲ ಹುಡುಗಿ ನಂದು ನಟ್ಟನ ಬಟ್ಟ. ಒತ್ತತ್ತಿ ಹೋತಲ್ಲ ಹುಡುಗಿ ನಂದು ನಟ್ಟನ ಬಟ್ಟ.
ಮೂರು ಬಟ್ಟ ನಾಲ್ಕು ಬಟ್ಟ ಇದು ಕರೆಕ್ಟ್ ಹೇಳ್ತಿಯಲ್ಲ. ಸಣ್ಣ ವಿಡಿಯೋ ಬಾಳ ನೋಡ್ತಾನೆ ನೀವು, ಅದಕ್ಕ ಕರೆಕ್ಟ್ ಕರೆಕ್ಟ್ ಆಗಿ.